ಮೂತ್ರಪಿಂಡದ ಸಮಸ್ಯೆಗಳ ಪೈಕಿ kidney stone ಕೂಡ ಒಂದು. ಮೂತ್ರಪಿಂಡದ ಕಲ್ಲು ಹೊಂದಿದವರು ಚಿಕಿತ್ಸೆ ಪಡೆದುಕೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದಲ್ಲಿ ಮೂತ್ರಪಿಂಡ ವೈಫಲ್ಯ ಎದುರಿಸುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಹೀಗಾಗಿ ಮೂತ್ರಪಿಂಡದ ಕಲ್ಲು ಎದುರಾದಾಗ ತೆಗೆದುಕೊಳ್ಳಬೇಕಾದ ಅಗತ್ಯ ಕ್ರಮ ಹಾಗೂ ಲಭ್ಯವಿರುವ ಎಲ್ಲ ಬಗೆಯ ಚಿಕಿತ್ಸಾ ವಿಧಾನಗಳ ಬಗ್ಗೆ ಮಾಹಿತಿ ನಿಮ್ಮ ಮುಂದೆ.
ಮೂತ್ರಪಿಂಡದ ಕಲ್ಲು ನಿರ್ಲಕ್ಷ್ಯ ಬೇಡ, ನಿರ್ಲಕ್ಷಿಸಿದ್ರೆ ಕಿಡ್ನಿ ವೈಫಲ್ಯ ಕಟ್ಟಿಟ್ಟ ಬುತ್ತಿ. ಮೂತ್ರಪಿಂಡದಲ್ಲಿ ಕಲ್ಲುಗಳು ಅಂದ್ರೆ kidney stone ಉಂಟಾಗೋದು ಸಾಮಾನ್ಯ ಮೂತ್ರಪಿಂಡದ ಸಮಸ್ಯೆಗಳಲ್ಲಿ ಒಂದು. ಇದು ಒಟ್ಟು ಜನಸಂಖ್ಯೆಯ ಶೇಕಡ ಹನ್ನೆರಡರಷ್ಟು ಮಂದಿಯ ಮೇಲೆ ಪರಿಣಾಮ ಬೀರುತ್ತೆ. ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ನಿರ್ಲಕ್ಷ್ಯದಿಂದ ಚಿಕಿತ್ಸೆ ಪಡೆದುಕೊಳ್ಳದೆ ಹೋದ್ರೆ ಮೂತ್ರಪಿಂಡದ ವೈಫಲ್ಯ ಎದುರಿಸೋ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಮೂತ್ರಪಿಂಡದಲ್ಲಿ ಕಲ್ಲು ಇರೋರು ಅತೀವವಾದ ನೋವುಗಳನ್ನ ಎದುರಿಸ್ತಿರ್ತಾರೆ. ಮೂತ್ರದಲ್ಲಿ ಉರಿ, ನೊರೆ ಬರೋದು, ಮೂತ್ರ ಬಹಿರಂಗವಾಗಿ ಹೋಗದಿರೋದು, ಪದೇ ಪದೇ ಮೂತ್ರ ವಿಸರ್ಜನೆ, ಹಾಗೇನೆ ತೀವ್ರತರವಾದ ಪ್ರಕರಣಗಳಲ್ಲಿ ಮೂತ್ರದಲ್ಲಿ ರಕ್ತ ಹೆಚ್ಚಾಗಿ ಕಾಣಿಸಿಕೊಳ್ಳೋದು ಇತ್ಯಾದಿ ಸಮಸ್ಯೆಗಳು ಕೂಡ ಕಂಡುಬರ್ತವೆ. ಕೆಲವೊಮ್ಮೆ ಕೆಲವರಿಗೆ ಸಣ್ಣದಾಗಿ ನೋವು ಬಂದು ಹೋಗುತ್ತೆ, ಕೆಲವರು ಇದನ್ನ ನಿರ್ಲಕ್ಷಿಸೋದು ಉಂಟು. ಆದ್ರೆ ಈ ನಿರ್ಲಕ್ಷ್ಯ ಕೆಲವೊಮ್ಮೆ ಅಪಾಯಗಳನ್ನ ಕೂಡ ತಂದಿಡೋದುಂಟು. ಯಾಕಂದ್ರೆ ಒಂದು ಕಲ್ಲು ಮೂತ್ರನಾಳವನ್ನ ನಿರ್ಬಂಧಿಸಿದಾಗ ಮೂತ್ರಪಿಂಡದಲ್ಲಿ ಒಂದು ರೀತಿಯ ಒತ್ತಡ ಹೆಚ್ಚಾಗತ್ತೆ. ಈ ಒತ್ತಡ ಮುಂದುವರೆದ್ರೆ ಇದು ಮೂತ್ರಪಿಂಡದ ಕಾರ್ಯಚಟುವಟಿಕೆಗೆ ಪರಿಣಾಮ ಬೀರುತ್ತೆ. ಹಾಗೇನೆ ಇದರಿಂದ ಮೂತ್ರಪಿಂಡದ ಹಾನಿ ಉಂಟಾಗುತ್ತೆ. ಈ ಅಪಾಯ ಮತ್ತು ಅಡ್ಡ ಪರಿಣಾಮಗಳ ತಡೆಗಟ್ಟುವಿಕೆಗೆ ತಕ್ಷಣವೇ ಚಿಕಿತ್ಸೆ ನೀಡದಿದ್ರೆ ಇದು ಸೋಂಕು ಹರಡಲು ಮತ್ತು ಹೈಡ್ರೋನೆಫ್ರೋಸಿಸ್ನಂತಹ ತೊಡಕುಗಳಿಗೆ ಕಾರಣವಾಗಬಹುದು. ಇದು ದೀರ್ಘಕಾಲದ ಮೂತ್ರಪಿಂಡದ ಕಾಯಿಲೆ ಮತ್ತು ಮೂತ್ರಪಿಂಡ ವೈಫಲ್ಯದ ಅಪಾಯವನ್ನು ಕೂಡ ಹೆಚ್ಚಿಸುತ್ತೆ. ದೀರ್ಘಕಾಲದ ಮೂತ್ರಪಿಂಡದ ಕಲ್ಲಿನ ಸಮಸ್ಯೆಯು ಕಾಲಾನಂತರದಲ್ಲಿ ಮೂತ್ರಪಿಂಡದ ಕಾರ್ಯವನ್ನ ಕ್ರಮೇಣ ನಿಧಾನವಾಗಿಸುತ್ತೆ. ಸರಿಯಾಗಿ ಚಿಕಿತ್ಸೆ ನೀಡದಿದ್ರೆ ಮೂತ್ರಪಿಂಡ ವೈಫಲ್ಯ ಎಂದು ಕರೆಯಲ್ಪಡುವ ಒಂದು ಅಥವಾ ಎರಡೂ ಮೂತ್ರಪಿಂಡಗಳು ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸುವವರೆಗೂ ಕೂಡ ದೀರ್ಘಕಾಲದ ಮೂತ್ರಪಿಂಡದ ಕಾಯಿಲೆ ಎದುರಾಗಬಹುದು. ಕಿಡ್ನಿ ವೈಫಲ್ಯಕ್ಕೆ ಚಿಕಿತ್ಸೆ ನೀಡಲು ಡಯಾಲಿಸಿಸ್ ಅಥವಾ ಮೂತ್ರಪಿಂಡ ಕಸಿ ಮಾಡೋದು ಏಕೈಕ ಮಾರ್ಗವಾಗಿದೆ. ಅಂದಹಾಗೆ kidney stone ಸಂದರ್ಭದಲ್ಲಿ ಕಂಡುಬರೋ ಒಂದಿಷ್ಟು ರೋಗ ಲಕ್ಷಣಗಳ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಬೆನ್ನು ನೋವು, ವಾಕರಿಕೆ ಮತ್ತು ವಾಂತಿ, ವಾಸನೆ ಭರಿತ ಮೂತ್ರ, ಮೂತ್ರದಲ್ಲಿ ತೊಂದರೆ, ಹಾಗೇನೆ ಮೂತ್ರ ವಿಸರ್ಜಿಸುವಾಗ ಉರಿ ಉಂಟಾಗೋದು, ಹಾಗೇನೆ ಮೂತ್ರ ವಿಸರ್ಜಿಸಲು ತೀವ್ರವಾದ ಪ್ರಚೋದನೆಗಳು, ನೋವಿನ ಮೂತ್ರ ವಿಸರ್ಜನೆ, ಇವೆಲ್ಲವೂ ಕೂಡ ಪ್ರಮುಖವಾಗಿ kidney stone ಇದ್ದಾಗ ಕಂಡುಬರ್ತಕ್ಕಂಥ ಒಂದಿಷ್ಟು ಲಕ್ಷಣಗಳು. ಇನ್ನು kidney stone ಆಗಿದೆ ಅಂತ ಪತ್ತೆ ಮಾಡೋದು ಹೇಗೆ ಅಂದ್ರೆ, ಸಾಮಾನ್ಯವಾಗಿ ರಕ್ತದ ಮಾದರಿ ಮೂಲಕ ಮೊದಲು ಪರೀಕ್ಷೆ ನಡೆಸಲಾಗುತ್ತೆ. ನಂತರ ಮೂತ್ರಪಿಂಡದ ಕಲ್ಲಿನ ಗಾತ್ರ ಮತ್ತು ಸ್ಥಳವನ್ನು ನೋಡಲು ವೈದ್ಯರು ಸಿಟಿ ಸ್ಕ್ಯಾನ್, ಅಲ್ಟ್ರಾಸೌಂಡ್ ಅಥವಾ ಎಕ್ಸ್ರೇ ನಡೆಸಬಹುದು. ಇನ್ನು ಇದಕ್ಕಿರೋ ಚಿಕಿತ್ಸೆಗಳೇನು ಅಂತ ಕೇಳಿದ್ರೆ, ಈ ಸಮಸ್ಯೆಗೆ ಬಹು ಸುಧಾರಿತ ಚಿಕಿತ್ಸಾ ವಿಧಾನಗಳು ಲಭ್ಯ ಇವೆ. ಸಣ್ಣ ಪ್ರಮಾಣದ ಮೂತ್ರಪಿಂಡದ ಕಲ್ಲುಗಳು ಕಾಣಿಸ್ಕೊಂಡ್ರೆ ಹೆಚ್ಚು ನೀರು ಸೇವಿಸುವ ಮೂಲಕ ಹಾಗೇನೆ ನೋವು ನಿವಾರಕಗಳೊಂದಿಗೆ ಸ್ವಯಂ ಪ್ರೇರಿತವಾಗಿ ಅದನ್ನ ಗುಣಪಡಿಸಬಹುದು. ಇನ್ನು ಮೂತ್ರಪಿಂಡದಲ್ಲಿ ದೊಡ್ಡ ಕಲ್ಲುಗಳು ಕಾಣಿಸ್ಕೊಂಡಾಗ ಅದಕ್ಕೆ ವೈದ್ಯಕೀಯ ಚಿಕಿತ್ಸೆಯ ಅಗತ್ಯ ಇರುತ್ತೆ. ನೋವು ನಿವಾರಕ ಚುಚ್ಚುಮದ್ದುಗಳು, ಆಂಟಿಬಯೋಟಿಕ್ಸ್, ಅತಿ ಸಣ್ಣ ಕಲ್ಲುಗಳು ಮೂತ್ರದೊಂದಿಗೆ ವಿಸರ್ಜನೆಯಾಗಲು ನಿರ್ದಿಷ್ಟ ಔಷಧಗಳ ಬಳಕೆ ಸೇರಿ ಅತ್ಯಾಧುನಿಕ ವೈದ್ಯಕೀಯ ನೆರವಿನೊಂದಿಗೆ ಶಸ್ತ್ರಚಿಕಿತ್ಸೆ ಮೂಲಕ ಯಶಸ್ವಿಯಾಗಿ ಕಲ್ಲುಗಳನ್ನು ತೆಗೆಯಲಾಗುತ್ತೆ. ಇನ್ನು ಮತ್ತೊಂದು ಚಿಕಿತ್ಸೆ ಅಂದ್ರೆ extra corporeal shock wave lithotripsy. ಈ ವಿಧಾನದಲ್ಲಿ ಸಮಸ್ಯೆಯಿಂದ ಬಳಲುವ ವ್ಯಕ್ತಿಯನ್ನ ಕೆಲವು ನಿರ್ದಿಷ್ಟ ತಪಾಸಣೆಗಳಿಗೆ ಒಳಪಡಿಸಿ ಕಲ್ಲಿನ ನಿಖರವಾದ ಸ್ಥಾನವನ್ನ ಗುರುತಿಸಲಾಗುತ್ತೆ. ಒಂದು ಪಾಯಿಂಟ್ ಐದು ಸೆಂಟಿಮೀಟರ್ಗಳಷ್ಟು ವ್ಯಾಸವಿರುವ ಕಲ್ಲುಗಳನ್ನ ಈ ಚಿಕಿತ್ಸೆಯಿಂದ ತೆಗೆಯಬಹುದು. ಎಲೆಕ್ಟ್ರೋಮ್ಯಾಗ್ನೆಟ್ ಅಥವಾ ಫೈಸೋ ಎಲೆಕ್ಟ್ರಿಕ್ ಮೂಲದಿಂದ ವಿಶೇಷ ಅಲೆಗಳನ್ನ ಚರ್ಮದ ಮೂಲಕ ಕಲ್ಲಿನತ್ತ ಹರಿಹಾಯಿಸಿ ಅದನ್ನು ತುಂಡರಿಸಲಾಗುತ್ತೆ. ಹಾಗೆ ತುಂಡಾದ ಸಣ್ಣ ಸಣ್ಣ ತುಣುಕುಗಳು ಮೂತ್ರನಾಳದ ಮೂಲಕ ಮೂತ್ರದೊಂದಿಗೆ ವಿಸರ್ಜಿಸಲ್ಪಡುತ್ತೆ. ಇನ್ನು ಮತ್ತೊಂದು ಚಿಕಿತ್ಸಾ ವಿಧಾನ ಅಂದ್ರೆ ಯೂರಿಟರೋಸ್ಕೋಪಿಕ್ ಲಿಥೋಟ್ರಿಪ್ಸಿ. ಈ ವಿಧಾನದಲ್ಲಿ ಮೂತ್ರನಾಳದ ಮೂಲಕ ಕೊಳವೆಯಂತಹ ಉಪಕರಣವನ್ನ ತೂರಿಸಿ ಲೇಸರ್ ಚಿಕಿತ್ಸೆಯನ್ನ ಬಳಸಿ ಕಲ್ಲನ್ನ ತುಂಡರಿಸಲಾಗುತ್ತೆ. ಸೋಂಕು ಕಂಡು ಬಂದಾಗ ಮೂತ್ರನಾಳದ ಮೂಲಕ ಕೊಳವೆಯನ್ನ ತೂರಿಸಿ ನಾಳದಂತಹ ಅಂದ್ರೆ ಸ್ಟಂಟ್ ರೀತಿಯ ವಸ್ತುವನ್ನ ಕೆಲಕಾಲ ಅಲ್ಲಿರಿಸಿ ಸೋಂಕು ಕಡಿಮೆಯಾದ ಮೇಲೆ ಅದನ್ನ ತೆಗಿತಾರೆ. ಇದು ಸೋಂಕು ಹರಡದಂತೆ ನೆರವಾಗುತ್ತೆ. ಇನ್ನು ಮತ್ತೊಂದು ವಿಧಾನ ಪರ್ಕ್ಯುಟೇನಿಯಸ್ ನೆಫ್ರೋಲಿಥೋಟೋಮಿ. ಮೂತ್ರಪಿಂಡದ ಮುಂಭಾಗದಲ್ಲಿ ಅಥವಾ ಮೂತ್ರನಾಳದ ಮೇಲಿನ ಭಾಗದಲ್ಲಿ ಕಲ್ಲುಗಳಿದ್ದಾಗ ಈ ವಿಧಾನ ಸೂಕ್ತ. ಈ ವಿಧಾನದಲ್ಲಿ ಹೊಟ್ಟೆಯ ಭಾಗದಿಂದ ಕಲ್ಲನ್ನ ಸಮೀಪಿಸಿ ಕಲ್ಲನ್ನ ಹೊರಗೆ ತೆಗೆಯಲಾಗುತ್ತೆ. ಇನ್ನು ಎಕ್ಸ್ ಕಾರ್ಪೋರಿಯಲ್ ಶಾಕ್ವೇವ್ ಲಿಥೋಟ್ರಿಪ್ಸಿ ಹಾಗೇನೆ ಇದು ಅತ್ಯಂತ ಪರಿಣಾಮಕಾರಿಯಾಗಿದ್ದು ಶಸ್ತ್ರಚಿಕಿತ್ಸೆಯಾದ ಪೆರ್ಕ್ಯುಟೇನಿಯಸ್ ನೆಫ್ರೋಲಿಥೋಟೋಮಿ ಚಿಕಿತ್ಸೆ ಮೂಲಕ ಮೂತ್ರಪಿಂಡದ ಕಲ್ಲನ್ನ ತೆಗೆದುಹಾಕಬಹುದು. ಇಲ್ಲಿ ದ್ರವಾಂಶ ಸೇವನೆಯನ್ನ ಕಡಿಮೆ ಮಾಡಲು ಮತ್ತು ಸರಿಯಾದ ರೀತಿಯಲ್ಲಿ ಮೂತ್ರಪಿಂಡ ಕಾರ್ಯವನ್ನ ನಿರ್ವಹಿಸಲು ಸೋಡಿಯಂ ಮತ್ತು ಪ್ರೋಟೀನ್ ಸೇವನೆಯನ್ನ ಸೀಮಿತಗೊಳಿಸುವುದನ್ನು ಕೂಡ ಶಿಫಾರಸು ಮಾಡಲಾಗುತ್ತೆ. ಇದಿಷ್ಟು ಮೂತ್ರಪಿಂಡದ ಕಲ್ಲುಗಳನ್ನ ನಿರ್ಲಕ್ಷ್ಯ ಮಾಡಿದ್ರೆ ಎದುರಾಗಬಹುದಾದ ಸಮಸ್ಯೆಗಳು ಹಾಗೆಯೇ ಮೂತ್ರಪಿಂಡದ ಕಲ್ಲುಗಳಿಗೆ ಇರ್ತಕ್ಕಂಥ ಶಸ್ತ್ರಚಿಕಿತ್ಸಾ ವಿಧಾನಗಳ ಕುರಿತಾದ ಮಾಹಿತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.